ಲೇ ಬೋಸುಡಿಕೆ priyank kharge, ನೀನು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ರಾಜ್ಯದಲ್ಲಿ ಎಷ್ಟು ಉದ್ಯಮ ಸೃಷ್ಟಿ ಮಾಡಿದ್ಯಾ ಅಂತ ಕೇಳಿದ್ರೆ ಮೋದಿಗೆ ಕೇಳುವಂತ ಉಡಾಫೆ ಉತ್ತರ ಕೊಡ್ತೀಯನಲ್ಲೇ ಬೋಸುಡಿಕೆ. ಮೋದಿಗೆ ಕೇಳಾಗಿದ್ರೆ ನೀನ್ ಯಾಕೋ ಇಲ್ಲಿ ಅಧಿಕಾರಕ್ಕೆ ಬಂದಿದ್ಯಾ? ನೀನ್ ಯಾಕೋ ನಮ್ಮ ರಾಜ್ಯದ I T B T ಸಚಿವನ ಸ್ಥಾನದಲ್ಲಿ ಕೂತ್ಕೊಂಡಿದ್ಯಾ ಲೇ ಬೋಸುಡಿಕೆ? ತೆರಿಗೆದಾರರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲೇ. ತೆರಿಗೆದಾರರು ತೆರಿಗೆದಾರರ ಮೇಲೆ ಆಗ್ತಿರೋ ದೌರ್ಜನ್ಯಕ್ಕೆ ಕೋರ್ಟ್ಗೆ ಹೋಗ್ಬೇಕಂತೆ. ಆ ಇವನಿಗೆ ತೆರಿಗೆ ಕಟ್ಟೋದಕ್ಕೆ ಇವನು ಕೊಟ್ರೆ ಇವನಿಗೆ ಮಜಾ ಮಾಡ್ಕೊಂಡು ಕೂತ್ಕೊಬೇಕಂತೆ. ಅಲ್ಲ ಕಣೋ, ತೆರಿಗೆದಾರರು ತೆರಿಗೆ ಕಟ್ತಾರ ಅಂತ ನಮ್ಮ ರಾಜ್ಯಕ್ಕೆ ತೆರಿಗೆ ಕಟ್ತಾರ, ತೆರಿಗೆ ಪಾವತಿದಾರರಿಗೆ ಏನೋ ರಕ್ಷಣೆ ಕೊಡ್ತಿದೆಯಲ್ಲೇ ಬೋಸುಡಿಕೆ. ನಿನಗೆ ಅದ್ ನಿನಗೆ ಅನ್ಯಾಯ ಆಗಿರೋ ಇರೋದು ಕಂಪ್ಲೇಂಟ್ ಕೊಟ್ರೆ ಕೋರ್ಟ್ಗೆ ಹೋಗ್ರಿ ಅಂತ ಹೇಳ್ತೀನಲ್ಲೇ ಬೋಸುಡಿಕೆ. ನೀನ್ ಏನಕ್ಕೋ ಸಚಿವ ಸ್ಥಾನದಲ್ಲಿ ಕೂತ್ಕೊಂಡಿದ್ಯಾ? ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗಲೇ, ಏನಾನ ಬೇರೆ ಕೆಲಸ ಮಾಡೋ. ಇದು ಎಲ್ಲರ ಜನಸಾಮಾನ್ಯರಿಗೆ ಅನ್ಯಾಯ ಆಗಿರೋರು ಕೋರ್ಟ್ಗೆ ಹೋಗ್ಬೇಕಂತೆ. ಇವನಿಗೆ ಏನು ಉದ್ಯೋಗ, ನಿನ್ನ ಸಚಿವ ಸ್ಥಾನಕ್ಕೆ ಬಂದ ಮೇಲೆ ನೀನ್ ಎಷ್ಟು ಉದ್ಯಮ ಕ- ಸೃಷ್ಟಿ ಮಾಡಿದ್ಯಾ ಅಂದ್ರೆ modi ಕೇಳ್ಬೇಕಂತೆ. ಅಂತ ಸಂಪತ್ತಿಗೆ ನೀನ್ ಯಾಕೋ ಸಚಿವ ಸ್ಥಾನದಲ್ಲಿ ಕೂತ್ಕೊಂಡಿದ್ಯಲ್ಲೇ ಬೋಸುಡಿಕೆ? ನೀನು ಸಚಿವ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇ priyank kharge. ನೀನೊಬ್ಬ ನಾಲಾಯಕ ಮಂತ್ರಿ, ನೀನ್ ನಿಜವಾಗ್ಲೂ ನಾಲಾಯಕ ಮಂತ್ರಿ ಕಣಲೇ. ನಮ್ಮ ರಾಜ್ಯದ ರಾಜ್ಯದ ಜನರ ದುರಂತ. ನಿನ್ನನ್ನ ಒಬ್ಬ I T B T ಸಚಿವ ಅಂತ ಹೇಳ್ಕೊಳೋದಕ್ಕೆ ನಾಚಿಕೆ ಆಗುತ್ತೆ. ಅನ್ಯಾಯ ಆದವ್ರಿಗೆ ಹೋಗಿ ಕೋರ್ಟ್ಗೆ ಹೋಗ್ರಿ ಅಂತೆ. ಕೋರ್ಟ್ಗೆ ಹೋಗಾಗಿದ್ರೆ ನೀ ಯಾಕೋ ಸಚಿವ ಆಗಿದ್ಯಾ? ಮತ್ತೆ ಜನಪ್ರತಿನಿಧಿ ನೀನೇನ್ಕೋ ಆಗಿದ್ಯಾ? ಒಬ್ಬ ಜನಪ್ರತಿನಿಧಿಗೆ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗ್ಲಿಲ್ಲ ಅಂದ್ಮೇಲೆ ನೀನ್ ಸಚಿವ ಸ್ಥಾನಕ್ಕೆ ಯಾಕೋ ಕೂತ್ಕೊಂಡಿದ್ಯಾ ಲೇ ಬೋಸುಡಿಕೆ? ರಾಜ್ಯದ ಜನರಿಗೆ ಹೇಳಲೇ, ನೀನ್ ಎಷ್ಟು ನಮ್ಮ ರಾಜ್ಯದ ಅಧಿಕಾರಕ್ಕೆ ಬಂದ ಮೇಲೆ ನಿನ್ನ ನೀನ್ ಸಚಿವ ಸ್ಥಾನದಲ್ಲಿ ಕೂತ್ಕೊಂಡ ಮೇಲೆ ನಮ್ಮ ರಾಜ್ಯದಲ್ಲಿ ಎಷ್ಟು ಉದ್ಯಮ ಸೃಷ್ಟಿ ಮಾಡಿದೀಯಾ ಅಂತ ರಾಜ್ಯ ಜನರಿಗೆ ದಾಖಲಾತಿ ಕೊಡೋ. ಪ್ರಶ್ನೆ ಕೇಳಿದ್ರೆ ಮೋದಿಗೆ ಹೋಗಿ ಕೇಳು ಅಂತೆ. ಇವನೊಬ್ಬ ಸಚಿವ.